Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನೆವಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಭಕ್ತಾಪರಾಧ ಸಹಿಷ್ಣು ಸಂಧಿ ನೋಡ್ತಾ ಇದ್ವಿ, ಅದರಲ್ಲಿ ಹದಿನೈದನೇ ಪದ್ಯ. ಈ ವಸುಂಧರೆಯೊಳಗೆ ಶ್ರೀ ಭೂದೇವಿಯರಸನ ಸುಗುಣ ಕರ್ಮಗಳಾವ ಬಗೆಯಿಂದಾದಡಾಗಲಿ ಕೀರ್ತಿಸಿದ ನರರ ಕಾವ ಕಮಲದಳಾಯತಾಕ್ಷ ಕೃಪಾವಲೋಕನದಿಂದ ಕಪಿ ಸುಗ್ರೀವ ಗೊಲಿದಂದದಲ್ಲಿ ಒಲಿದ ವಿಲಾಸ ಪೂರೈಪ. ಇಲ್ಲಿ ಹೇಳ್ತಾ ಇದ್ದಾರೆ, ಈ ವಸುಂಧರೆಯೊಳಗೆ ಈ ಭೂಲೋಕದಲ್ಲಿ ಸಾಧನೆ ಮಾಡುವಂತಹ ಭಕ್ತ ಜನರು ಅಥವಾ ಭೂಲೋಕದಲ್ಲಿ ಅವತಾರ ಮಾಡಿದ ಭ ಪರಮಾತ್ಮನ ಆಜ್ಞೆಯಿಂದ ಅವತಾರ ಮಾಡಿದ ಕಾರ್ಯಸಾಧಕರ ದೇವಾಂಶರು ಶ್ರೀ ಭೂದೇವಿ ಅರಸನ ಶ್ರೀದೇವಿಯರು ಮತ್ತು ಭೂದೇವಿಯರ ಸ್ವಾಮಿಯಾಗಿರುವಂತಹ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಸುಗುಣ, ಅವನ ಜ್ಞಾನಾನಂದಾದಿ ಅನೇಕ ಸುಗುಣಗಳನ್ನು, ಕರ್ಮಗಳಂದರೆ ರಾಮಕೃಷ್ಣಾದಿ ಅವತಾರಗಳಲ್ಲಿ ಭಕ್ತರಿಗೋಸ್ಕರ ಮಾಡಿದಂತಹ ಅನೇಕ ಚರಿತ್ರ ರೂಪ ಕ್ರಿಯಾದಿಗಳನ್ನು ಆವ ಬಗೆಯಿಂದಾದಡಾಗಲಿ ಇಲ್ಲಿ ಹೇಳ್ತಾ ಇದ್ದಾರೆ. ಸಾಂಕೇತಿಕ ಕೀರ್ತಿಸಿದ ನರ ಯಾವ ರೀತಿಯಿಂದಾದರೂ ಭಕ್ತಿಯಿಂದ, ಯಾವ ಲೀಲೆಯಾದರೂ ಭಕ್ತಿಯಿಂದ ಹೇಳಿದರೆ, ಕೀರ್ತಿಸುವ ನರರಂದರೆ ಕೀರ್ತನೆ ಮಾಡುವಂತಹ, ಸ್ತೋತ್ರ ಮಾಡುವಂತಹ ಆ ಮನುಷ್ಯರನ್ನು ಕಾಯುವ ಕಮಲದಳಾಯತಾಕ್ಷ, ಕಮಲದಂತೆ ದೊಡ್ಡದಾದ ನೇತ್ರವುಳ್ಳಂತಹ, ಪ್ರಸನ್ನನಾಗಿರುವಂತಹ, ಪ್ರಸನ್ನ ಕರುಣಾದೃಷ್ಟಿಯುಳ್ಳಂತಹ ಪರಮಾತ್ಮ ಕಾವ ಕಾಪಾಡ್ತಾನೆ, ಸಂರಕ್ಷಣೆ ಮಾಡ್ತಾನೆ. ಅದಕ್ಕೆ ಉದಾಹರಣೆಯನ್ನು ಕೊಡ್ತಾ ಇದ್ದಾರೆ. ಹೇಗೆಂದರೆ, ಹಿಂದೆ ಕಪಿ ಸುಗ್ರೀವ ಒಲಿದಂದದಲ್ಲಿ ರಾಮಾವತಾರ ಕಾಲದಲ್ಲಿ ಕಪಿಗಳು ಕುಲದಲ್ಲಿ ಅವತರಿಸಿ, ಕಪಿಯ ಕುಲದಲ್ಲಿ ಅವತರಿಸಿದಂತಹ ದೇವಾಂಶ ಸಂಭೂತರಾಗಿರುವಂತಹ ಸೂರ್ಯಾಂಶ ಸುಗ್ರೀವನಿಗೆ, ವಾಯುದೇವರಾಗಿರುವಂತಹ ಹನುಮಂತನಿಗೆ ಅನುಗ್ರಹದಿಂದ ರಾಮದೇವರು ಕೃಪೆ ಮಾಡಿದ್ದಾರೆ. ಆ ಸುಗ್ರೀವನಿಗೆ ಒಲಿದು ಕಪಿರಾಜ್ಯವನ್ನು ಪಾಲಿಸಿದಂತೆ ಆ ಪರಮಾತ್ಮನ ಗುಣಕರ್ಮ ಕೀರ್ತನೆ ಕೀರ್ತನೆಗಳನ್ನು ಮಾಡು, ಆಗ ಪರಮಾತ್ಮ ನಿನ್ನನ್ನು ರಕ್ಷಣೆ ಮಾಡಿಯೇ ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಚೇತನಂತರ್ಯಾಮಿ ಲಕ್ಷ್ಮೀನಾಥ ಕರ್ಮಗಳನುಸರಿಸಿ ಜನಿತೋಥ ವಿಷ್ಣು ಎಂಬ ಶ್ರುತಿ ಪ್ರತಿಪಾದ್ಯ ಎಮ್ಮೊಡನೆ ಜಾತನಾಗುವ ಜನ್ಮರಹಿತ ಕೋತಿ ನಂದನ ಭಕ್ತರಿಂದ ಹೂತನಾಗಿ ಮನೋರಥವ ಬೇಡಿಸಿಕೊಳ್ಳದೆ ಇವ ಚೇತನಾಂತರ್ಯಾಮಿ ಸಕಲ ಜೀವರುಗಳ ಅಂತರ್ಯಾಮಿಯಾಗಿರುವಂತಹ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಜೀವರುಗಳನ್ನು ಸೃಷ್ಟಿ ಆರಂಭಿಸಿ ಲಿಂಗ ನಿರುದ್ಧ ಪ್ರಾಕೃತ ದೇಹಗಳ ಕಾರ್ಯವನ್ನು ಮಾಡುವುದಲ್ಲದೆ ಮುಂದೆ ಸ್ಥೂಲ ಶರೀರವನ್ನು ಕೊಟ್ಟು ಸಾಧನ ಮಾಡಿಸುವುದಕ್ಕೋಸ್ಕರ ಆ ಸ್ಥೂಲ ಶರೀರದ ಪ್ರತಿಯೊಂದು ಅಂಗ ಉಪಾಂಗ ಅವಯವಗಳಲ್ಲಿ ಅವುಗಳ ನಿಮ್ಮ ನಿರ್ಮಾಣ ಮಾಡಿ ಅವುಗಳಲ್ಲಿ ಆಯಾ ಅಂಗದಲ್ಲಿದ್ದು ಸರ್ವಾಂಗ ರಚನೆ ಮಾಡಿರುವಂತಹ ಪರಮಾತ್ಮ ಸ್ಥೂಲ ಶರೀರ ಅಸ್ತಿತ್ವಕ್ಕೂ ತಾನಾಗೇ ಇದ್ದು ಲಕ್ಷ್ಮೀನಾಥ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಕರ್ಮಗಳನುಸರಿಸಿ ಆಯಾ ಜೀವರುಗಳ ಅನಾದಿ ಕರ್ಮಗಳ ಅನುಸಾರವಾಗಿ ಸತ್ಯ ಸಂಕಲ್ಪನಾಗಿರುವಂತಹ ಪರಮಾತ್ಮ ತನ್ನ ಒಂದೂ ಸಂಕಲ್ಪವನ್ನು ಮೀರದೆ, ಅವನಿಗೆ ಜನ್ಮ ಜನ್ಮ ಇಲ್ಲವೇ ಇಲ್ಲ, ತಾನು ಜನ್ಮರಹಿತನಾಗಿದ್ದರು ನಮ್ಮೊಡನೆ ಜಾತನಾಗುವ ನಮ್ಮ ಸ್ಥೂಲ ದೇಹದೊಡನೆ ಪ್ರಾದುರ್ಭೂತನಾಗ್ತಾನೆ ಪರಮಾತ್ಮ. ಅದಕ್ಕೆ ಹೇಳ್ತಾರೆ ಜನಿತೋಥ ವಿಷ್ಣು. ಶ್ರುತಿಗಳಲ್ಲಿ ಹೇಳಿದಂತೆ ನಮ್ಮ ಸ್ಥೂಲ ದೇಹದ ಜೊತೆಗೆ ಪರಮಾತ್ಮನ ಪ್ರಾದುರ್ಭಾವ ಇದೆ, ಆಗ್ತಾನೆ ಪರಮಾತ್ಮ. ಈ ರೀತಿಯಾಗಿ ಯಜ್ಞನ ಆಕೂತಿ ನಂದನ ಯಜ್ಞನಾಮಕ ಪರಮಾತ್ಮ ಭಕ್ತರಿಂದ ಆಹುತನಾಗಿ ತನ್ನ ನಿಜ ಭಕ್ತರ ಭಕ್ತರಿಂದ ಬ್ರಹ್ಮಾದಿ ದೇವತೆಗಳಿಂದ ಪ್ರಾರ್ಥಿತನಾಗಿ ಬ್ರಹ್ಮಾದಿ ದೇವತೆಗಳನ್ನು ಎಮ್ಮೊಡನೆ ಪ್ರಾದುರ್ಭಾವನಾಗುವಂತಹ ಪರಮಾತ್ಮ ಬೇಡಿಸಿಕೊಳ್ಳದೆ, ನೋಡ್ರಿ, ಗರ್ಭದಲ್ಲಿ ಜೀವನು ಅಜ್ಞಾನದಿಂದ ಇರ್ತಾನೆ, ಅವನಿಂದ ಪ್ರಾರ್ಥನೆ ಮಾಡಿಸಿಕೊಳ್ಳದೆ ದೇವತೆಗಳ ಪ್ರಾರ್ಥನೆಯಿಂದ ಅವನ ಕರ್ಮಕ್ಕನುಸಾರವಾಗಿ ದೇಹವನ್ನು ಕೊಟ್ಟು ತಾನಲ್ಲಿ ನಿಂತು ಸಾಧನ ಮಾಡಿಸ್ತಾ ಇದ್ದಾನೆ. ಮನೋರಥವಿವ ಮನೋಬಯಕೆಗಳನ್ನು ಪೂರ್ತಿ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಪರಮಾತ್ಮ ಭಕ್ತರ ಮೇಲೆ ಅನುಗ್ರಹ ಮಾಡ್ತಾನೆ ಅಂತೇಳಿ ಹೇಳ್ತಾ ಇದ್ದಾರೆ. ಭಕ್ತರ ಮೇಲೆ ಪರಮಾತ್ಮ ಈ ರೀತಿಯಾಗಿ ಅನು ಅನುಗ್ರಹ ಮಾಡ್ತಾನೆ. ಅವನಿಗೆ ಜನ್ಮ ಇಲ್ಲದೇ ಇದ್ದರೂ ಜನ್ಮರಹಿತನಾಗಿರುವಂತಹ ಪರಮಾತ್ಮ ಜಾತನಾಗುವ ಜೀವನ ಜೊತೆಗೆ ಇಂದ್ರಿಯಾಭಿಮಾನಿ ದೇವತೆಗಳ ಅಂತರ್ಗತನಾಗಿ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಬರ್ತಾನೆ. ಅದನ್ನು ಸರಿಯಾಗಿ ತಿಳ್ಕೊ ಅಂತ ಹೇಳ್ತಾ ಇದ್ದಾರೆ. ನೃಷತು ಎನಿಸುವ ಮನುಜರಳು ಸುರ ವೃಷಭ ಇಂದ್ರಿಯಗಳಳು ತತ್ತದ್ವಿಷಯಗಳ ಭುಂಜಿಸುತ್ತ ಹೋತಾಹ್ವಯನು ತಾನಾಗಿ ಮೃಷರಹಿತ ವೇದದೊಳು ರುಸತು ಪೆಸರಿನಿಂದಲಿ ಕರೆಸುವ ಜಗನ್ ಪ್ರಸ ಜಗತ್ ಪ್ರಸವಿತ ನಿರಂತರದಿ ಸಂತೈಸುವನು ಭಕುತರನು. ನೃಷತು ಎನಿಸುವ ಇಲ್ಲಿ ಹೇಳ್ತಾ ಇದ್ದಾರೆ, ಪರಮಾತ್ಮ ಸಕಲ ವಸ್ತುಗಳಲ್ಲೂ ಇದ್ದಾನೆ. ಆ ರೀ ಆ ವಸ್ತುಗಳಲ್ಲಿ ಜೀವರಲ್ಲಿ ಇದ್ದು ಯಾವ ರೀತಿ ಕಾರ್ಯವನ್ನು ಮಾಡ್ತಾರೆ ಎನ್ನುವುದನ್ನು ಹೇಳ್ತಾರೆ. ನೃಷತು ಎನಿಸುವ ಮನುಷ್ಯರು ಮನುಜರಲ್ಲಿ ಇರುವುದರಿಂದ ಪರಮಾತ್ಮನಿಗೆ ನೃಷತ್ ಅಂತ ಕರೀತಾರೆ. ಮನುಷ್ಯರಲ್ಲಿ ಪರಮಾತ್ಮ ಇದ್ದು ಅವರಿಂದ ಕೆಲಸ ಮಾಡಿಸ್ತಾನೆ. ಸುರ ವೃಷಭ ಉತ್ತಮವರಾಗಿರುವಂತಹ ಬ್ರಹ್ಮಾದಿ ದೇವತೆಗಳಲ್ಲಿ ವೃಷಭ ಶ್ರೇಷ್ಠನ ಶ್ರೇಷ್ಠನಾಗಿರುವಂತಹ ವರಸತ್ ನಾಮದಿಂದ ಅಲ್ಲಿದ್ದಾನೆ. ಇಂದ್ರಿಯಗಳಲ್ಲಿ ಅವುಗಳ ವಿಷಯಗಳಲ್ಲಿ ಆಯಾ ಹೆಸರಿನಿಂದ ಇದ್ದು ನೋಡ್ರಿ, ಶ್ರೋತ್ರ, ಇಂದ್ರಿಯಗಳ ಶಬ್ದಾದಿ, ಸ್ಪರ್ಶ, ರೂಪ, ರಸ, ಗಂಧ ಆ ವಿಷಯಗಳನ್ನು ಹೋತ ನಾಮಕನಾಗಿ ತಾನು ತನ್ನ ಸ್ವಾಖ್ಯರಸವನ್ನು ಸ್ವೀಕರಿಸುತ್ತಾ ಜೀವರಿಗೆ ಆ ಇಂದ್ರಿಯಾಭಿಮಾನಿಗಳ ದೇವಂತರ ದೇವತೆಗಳ ಅಂತರ್ಗತನಾಗಿ ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತನಾಗಿ ಆ ವಿಷಯಗಳ ಅನುಭವವನ್ನು ತಂದು ಕೊಡ್ತಾನೆ ಕೊಡ್ತಾನಾದ್ದರಿಂದ ಹೋತ ಅಂತ ಅವನಿಗೆ ಹೆಸರು. ಮೃಷರಹಿತ ವೇದಗಳು ಕಾಲತ್ರಯದಲ್ಲಿ ಅಬದ್ಧ ಸುಳ್ಳು ಏನೂ ಇಲ್ಲದೆ ಸತ್ಯವಾಗಿರುವಂತಹ ಜ್ಞಾನಪ್ರದ ವೇದಗಳಲ್ಲಿ ಋತುಸತ್ ಋತುಸತ್ ಅಂತ ಹೆಸರಿನಿಂದ ಇದ್ದಾನೆ. ಆ ರೀತಿಯಿಂದ ಕರೆಸ್ಕೊಳ್ತಾನೆ. ಜಗತ್ ಪ್ರಸವಿತ ನಿರಂತರದೇ ಗಾಯತ್ರಿ ಮಂತ್ರ ಪ್ರತಿಪಾದ್ಯನಾಗಿರುವಂತಹ ಪರಮಾತ್ಮ ನಿರಂತರದಿ ನಿತ್ಯದಲ್ಲಿಯೂ ಭಕ್ತರನ್ನು ರಕ್ಷಣೆ ಮಾಡ್ತಾನೆ. ಭಕ್ತರಿಗೆ ಜ್ಞಾನವನ್ನು ಕೊಟ್ಟು ಕಾಪಾಡ್ತಾನೆ. ಆದ್ದರಿಂದ ಅದು ಸರಿಯಾಗಿ ತಿಳಿದುಕೊಂಡು ಆ ಪರಮಾತ್ಮನ ಪೂಜೆಯನ್ನು ಮಾಡು. ಹಂ ಫಲವಿದು ಬಾಳ್ದುದಕ್ಕೆದಲ್ಲಿ ಜಗನ್ನಾಥ್ ಇವರು ಬರೆದಿದ್ದಾರೆ, ಹಂಸ ಮೊದಲು ಹದಿನೆಂಟು ರೂಪಗಳ ಸಂಸ್ಥಾನವ ತಿಳಿದ ಅನುದಿನದಿ ಫಲವಿದು ಬಾಳ್ದುದಕ್ಕೆ ಅಂತ ಹೇಳ್ತಾರೆ. ಹಂಸ ಮೊದಲು ಹದಿನೆಂಟು ರೂಪಗಳಿವೆ ಪರಮಾತ್ಮನದ. ಅವನ ದೇಹದಲ್ಲಿ ಯಾವ್ಯಾವ ಭಾಗದಲ್ಲಿ ಇರ್ತಾನೆ ಅದನ್ನು ತಿಳಿದುಕೊಂಡು ಆ ಪರಮಾತ್ಮನ ಸ್ವರೂಪವನ್ನು, ಅವನ ರೂಪವನ್ನು ಇದು ಮಾಡ್ತಾಯಿರು, ಆಗ ಬದುಕಿದ್ದಕ್ಕೂ ಸಾರ್ಥಕ ಅಂತ ಹೇಳಿದ್ದಾರೆ.
ಆದ್ದರಿಂದ ಪರಮಾತ್ಮನನ್ನು ಸರಿಯಾಗಿ ತಿಳಿದುಕೊಂಡು, ಗಾಯತ್ರಿ ಪ್ರತಿಪಾದ್ಯನಾಗಿರುವಂತಹ ಪರಮಾತ್ಮನನ್ನು ಆ ಹದಿನೆಂಟು ರೂಪಗಳನ್ನು ತಿಳಿದುಕೊಂಡು ಆ ಪರಮಾತ್ಮ ಹೇಗೆ ಕೆಲಸ ಮಾಡ್ತಾ ಇದ್ದಾನೆ ಅಂತ ತಿಳ್ಕೊಂಡಾಗ ಭಕ್ತಾಪರಾಧ ಸಹಿಷ್ಣು ಸಂಧಿಯಲ್ಲಿ ಬಂದಿದೆ. ಅದನ್ನು ತಿಳಿದುಕೊಂಡು ಆ ರೀತಿ ಉಪಾಸನೆ ಮಾಡು, ನಿನ್ನ ಅಪರಾಧಗಳನ್ನು ಗೊತ್ತಿಲ್ಲದೆ ಆಗಿರುತ್ತೆ. ಸಾಮಾನ್ಯವಾಗಿ ನಾವು ಮನುಷ್ಯರಾದ್ದರಿಂದ ಗೊತ್ತಿಲ್ಲದೆ ಅನೇಕ ಅಪರಾಧಗಳಾಗಿರುತ್ತೆ, ಅವುಗಳನ್ನು ಪರಮಾತ್ಮ ಕ್ಷಮಿಸ್ತಾನೆ. ಅಬ್ಜಭವ ಪಿತ ಜಲರಾಧ್ರಿಯೋಳಬ್ಜ ಗೋಜಾದ್ರಿಜನೆನಿಸಿ ಜಲ ದುಬ್ಬಳೆ ಪೀಯೂಷದಾವರೆ ಶ್ರೀ ಶಶಾಂಕರಳೋ ಕಬ್ಬು ಕತಳಿಲತಾ ತೃಣಧೃಮ ಹೆಬ್ಬಗೆಯ ಮಾಡುತಿಹ ಗೋಜನು ಇಬ್ಬಗೆ ಪ್ರತೀಕ ಮಣಿ ಮೃಗ ಸುಜಿಪನದ್ರಿಜನು. ಅಬ್ಜ ಭವಪಿತ, ಅಬ್ಜ ಅಂದರೆ ಕಮಲದಿಂದ ಹುಟ್ಟಿದಂತಹ ಬ್ರಹ್ಮದೇವರ ತಂದೆಯಾಗಿರುವಂತಹ ಪರಮಾತ್ಮ ಅಬ್ಜನಾಮದಿಂದ ಕಮಲಾಂತ ಅನ್ನುವ ಹೆಸರಿನಿಂದ ಕ್ರಮೇಣ ಜಲದಲ್ಲಿ, ಭೂಮಿಯಲ್ಲಿ, ಮತ್ತು ಅದ್ರಿ ಅಂತಂದರೆ ಪರ್ವತಗಳಲ್ಲಿ ಎಲ್ಲ ಕಡೆಗೂ ತುಂಬಿದ್ದಾನೆ ಅಬ್ಜನಾಮದಿಂದ. ನೀರಿನಲ್ಲಿಯೂ ಇದ್ದಾನೆ ಪರಮಾತ್ಮ. ಈ ರೀತಿಯಾಗಿ ಭೂಮಿಯಲ್ಲಿ ಇದ್ದಾನೆ, ಭೂಮಿಯಲ್ಲಿದ್ದಾನೆ, ಗೋವುಗಳಲ್ಲಿದ್ದಾನೆ, ಗೋವುಗಳಲ್ಲಿ ಗೋಜರೂಪದಿಂದ ಇದ್ದಾನೆ. ಅಬ್ಜ ಮೇಘಾದ ಆಕಾಶದಲ್ಲಿ ಅಬ್ಜರೂಪದಿಂದ ಇದ್ದಾನೆ. ಅಬ್ಜ, ಗೋಜ, ಅದ್ರಿಜ, ವ್ಯೋಮಸತಿ ನಾಲ್ಕು ಕ್ರಮಗಳಿಂದ ಕ್ರಮೇಣ ಪರಮಾತ್ಮ ಜಲದಲ್ಲಿ, ಪೀಯೂಷದಲ್ಲಿ, ದಾವೆ ಇದು ತೆರೆಗಳಲ್ಲಿ, ಜಲದಿಂದ ಹುಟ್ಟುವಂತಹ ತೆರೆಗಳು ಬರುತ್ತಲ್ಲ ಅದು ಅದರಲ್ಲಿ, ಅಮ್ ಪ್ರಿಯೂಷ ಅಂದರೆ ಅಮೃತದಲ್ಲಿ, ದಾಬೆರೆ ಅಂದರೆ ತಾವರೆ ಕಮಲಗಳು ನೀರಿಂದ ಹುಟ್ಟುವ ವಸ್ತು, ಅಲ್ಲಿ ಪರಮಾತ್ಮ ಅಬ್ಜರೂಪದಿಂದಿದ್ದಾನೆ. ಶ್ರೀ ಶಶಾಂಕರೊಳು ಅಬ್ಜ ವ್ಯೋಮಸತ್ ಅಂತ ಹೇಳಿದಂತೆ ಶ್ರೀ ಲಕ್ಷ್ಮೀದೇವಿಯರಲ್ಲಿ ಆಕಾಶಗತನಾಗಿರುವಂತಹ ಇವನು ಚಂದ್ರ ಮೊದಲಾದ ಚಂದ್ರ ಶಶಾಂಕ ಮೊಲದ ಚಿಹ್ನೆಯುಳ್ಳಂತಹ ಚಂದ್ರನಲ್ಲಿ, ವ್ಯೋಮಸತ್ ಭೂಮಿಯಲ್ಲಿ ಹುಟ್ಟುವಂತಹ ಕಬ್ಬು, ಕದಳಿ ಅಂದರೆ ಬಾಳೆಗಿಡ, ಲತಾ ಬಳ್ಳಿ, ತೃಣ ಅಂದರೆ ಹುಲ್ಲು, ದ್ರುಮ ಅಂದರೆ ಗಿಡ ಮರಗಳನ್ನು ಹೆಬ್ಬಗೆಯ ಮಾಡುತಿಹ ಗೋಜನು, ಗೋಜನಾಮಕ ಪರಮಾತ್ಮ ಲತಾ ತೃಣಾದಿ ಸರ್ವ ಪದಾರ್ಥಗಳಲ್ಲಿದ್ದು ಅವನು ಬೆಳೆಸ್ತಾನೆ. ಹೆಬ್ಬಗೆ ಅಂದರೆ ದೊಡ್ಡದಾಗಿ ಬೆಳೆಸ್ತಾನೆ. ಇಬ್ಬಗೆ ಪ್ರತಿ ಈ ಎರಡು ವಿಧವಾದಂತಹ ವಸ್ತುಗಳನ್ನು ಅಂದರೆ ಮೂರ್ತಿ ಮಣಿ, ಜಡಮೂರ್ತಿ, ಅದ್ರಿ ಪರ್ವತಗಳಲ್ಲಿ ಮಣಿಗಳು ಹುಟ್ಟುವ. ಪರ್ವತದಿಂದ ನದ್ಯಾದಿಗಳ ಉತ್ಪತ್ತಿ, ಆ ನದಿಗಳಲ್ಲಿ ಮಣಿಗಳನ್ನು ಮತ್ತು ಆ ಪರ್ವತಗಳಲ್ಲಿ ಮೃಗ, ಹುಲಿ, ಕರಡಿ, ಸಿಂಹ, ಕ್ರೂರ ಪಶುಗಳಿರುತ್ತೆ, ಅವುಗಳನ್ನು ಪರ್ವತದಲ್ಲಿಯೇ ಸೃಷ್ಟಿ ಮಾಡ್ತಾನೆ. ಈತನೇ ಅದ್ರಿಜ ಅಂತೇಳಿ ಹೋಲಿಸ್ಕೊಳ್ತಾ ಇದ್ದಾನೆ. ಆದ್ದರಿಂದ ಸರಿಯಾಗಿ ತಿಳಿದುಕೋ, ಎಲ್ಲ ಕಡೆಗೂ ಆ ಪರಮಾತ್ಮ ಇದ್ದಾನೆ. ಆ ಪರಮಾತ್ಮ ಇದ್ದು ಆ ರೀತಿಯಾಗಿ ಮಾಡ್ತಾ ಇದ್ದಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಜಲದ ಜಲದಲ್ಲಿಯೇ ಕಮಲ ಹುಟ್ಟುತ್ತೆ. ಆದುದರಿಂದ ಪರಮಾತ್ಮ ಅವುಗಳಲ್ಲಿ ಅಬ್ಜನಾಮದಿಂದ ಇದ್ದಾನೆ. ಈ ರೀತಿಯಾಗಿ ಪರಮಾತ್ಮ ಚೇತನ ಚೇತನ ಎಲ್ಲ ಕಡೆಗೂ ವ್ಯಾಪ್ತನಾಗಿದ್ದಾನೆ. ವ್ಯಾಪ್ತನಾಗಿದ್ದು ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಅದನ್ನು ತಿಳ್ಕೊ, ತಿಳ್ಕೊಂಡು ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡ್ತಾ ಇರು. ಅವನ ಮಹಿಮೆಯನ್ನು ತಿಳ್ಕೊಂಡು ತಿರು, ಅದನ್ನು ಸ್ಮರಣೆ ಮಾಡ್ತಾ ಇರು. ಶ್ರುತಿ ವಿನುತ ಸರ್ವತ್ರದಲ್ಲಿ ಭಾರತಿ ರಮಣನೊಳಗಿದ್ದು ತಾ ಶುಚಿ ಶತು ಎನಿಸಿ ಜಡ ಚೇತನರ ಪವಿತ್ರ ಮಾಡುತಿಹ. ಅತುಳ ಮಹಿಮಾನಂತ ರೂಪಾಚ್ಯುತ ನೆನೆಸಿ ಚಿದ್ದೇಹದೊಳು ಪ್ರಾಕೃತ ಪುರುಷನಂದದಲ್ಲಿ ನಾನಾ ಚೇಷ್ಟೆಗಳ ಮಾಳ್ಪ. ಶ್ರುತಿ ವಿನುತ, ವೇದಗಳಿಂದ ಸ್ತುತಿಸಲ್ಪಡುವಂತಹ ಪರಮಾತ್ಮ ಸರ್ವತ್ರದಲ್ಲಿ ಸರ್ವ ದೇಶ ಕಾಲಗಳಲ್ಲಿ ನಿರಂತರವಾಗಿ ಇದ್ದು ಭಾರತೀ ರಮಣನೊಳಿದ್ದು ಒಳಗಿದ್ದು ತಾ ಶುಚಿ ಶತು ಎನಿಸುತ್ತಾ ಹೇಳ್ತಾರೆ. ಪರಮಾತ್ಮ ಭಾರತಿ ಭಕ್ತಿಯುಳ್ಳಂಥ ಭಾರತೀ ದೇವಿ, ಪರಮಾತ್ಮನಲ್ಲಿ ಭಕ್ತಿಯುಳ್ಳಂತಹ ಭಾರತೀ ದೇವಿ ಅವಳ ರಮಣನಾಗಿರುವಂತಹ ಮುಖ್ಯ ಪ್ರಾಣ ದೇವರಲ್ಲಿ ಇದ್ದು ತಾನು ಸ್ವತಃ ಇದ್ದು ಶುಚಿಷತ್ ಎನಿಸಿ ವಾಯುವಿನಲ್ಲಿರುವಂತಹ ಆ ಪರಮಾತ್ಮನಿಗೆ ಶುಚಿಷತ್ ಅಂತ ಹೆಸರಿದೆ, ವೇದದಲ್ಲಿ ಬಂದಿದೆ, ವೇದ ಪ್ರ ವೇದದಿಂದ ಬಂದಿರುವಂತಹ ನಾಮ. ಇಂತಹ ಪವಿತ್ರವಾಗಿರುವಂತಹ ವಾಯುದೇವರಲ್ಲಿ ಇದ್ದು ಪವಿತ್ರ ಮಾಡ್ತಾನೆ ಎಲ್ಲರನ್ನು, ಜಡಚೇತನರನ್ನು ಪವಿತ್ರ ಮಾಡುತ್ತೀಹ. ಪ್ರಕೃತ್ಯಾತ್ಮಕವಾಗಿರುವಂತಹ ಜಡ ಜಡ ಸ್ಥಾವರ ಜೀವರು ಜಡ ಚೇತನರನ್ನು ಎಲ್ಲರನ್ನು ಪವಿತ್ರ ಮಾಡ್ತಾ ಇದ್ದಾನೆ. ಅತುಳ ಮಹಿಮಾನಂತ ರೂಪ, ಅನಂತ ಮಹಿಮೆಯುಳ್ಳಂತಹ ಅನಂತ ಮಹಾತ್ಮೆಯುಳ್ಳಂತಹ ಪರಮಾತ್ಮ ಅನಂತ ರೂಪ ಅನಂತ ರೂಪಗಳಿಂದ ಅವತರಿಸುವಂತಹ ಪ್ರಾದುರ್ಭೂತನಾಗಿರುವಂತಹ ಆ ಪರಮಾತ್ಮ ಅಚ್ಯುತನೆನಿಸಿ ಜೀವ ಜಡರ ಅಸ್ತಿತ್ವಕ್ಕೆ ಕಾರಣನಾಗಿದ್ದು ಜೀವರಿಂದ ಅರಲವ ತ್ರುಟಿಯಾದರೂ ಚ್ಯುತಿರಹಿತನಾಗದೇ ಇರುವನು. ಅಚ್ಯುತ ದೇವರಲ್ಲಿದ್ದಾನೆ, ಆ ಜೀವರದೇನು ಅವನಿಗೆ ಇದು ಇಲ್ಲ. ಅಚ್ಯುತ ನಾಮದಿಂದ ಚಿದ್ದೇಹದಳು ಜೀವರ ಸ್ವರೂಪ ಶರೀರದಲ್ಲಿದ್ದು ಬಹಿರಂಗದಲ್ಲಿರುವಂಥ ಬಹಿರಂಗ ಸ್ಥೂಲ ದೇಹದಲ್ಲಿರುವಂತಹ ಆ ತತ್ವಾಭಿಮಾನಿ ದೇವತೆಗಳಿಗೆ ಪ್ರೇರಣೆ ಮಾಡಿ ಆ ದೇವತೆಗಳ ಅಂತರ್ಗತನಾಗಿ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ನಾನಾ ಚೇಷ್ಟೆಗಳನ್ನ ಮಾಡ್ತಾ ಅಂದರೆ ನಾನಾ ವಿಲಾಸಗಳನ್ನ ಮಾಡ್ತಾನೆ, ನಾನಾ ವ್ಯಾಪಾರಗಳನ್ನು ಮಾಡ್ತಾನೆ. ಆದ್ದರಿಂದ ಆ ಪರಮಾತ್ಮನ ಮಹಿಮೆಯನ್ನು ಸರಿಯಾಗಿ ತಿಳ್ಕೊ. ವೇದಗಳಿಂದ ಸ್ತುತ್ಯನಾಗಿರುವಂತಹ ಭಾರತೀ ರಮಣನಾಗಿರುವಂತಹ ವಾಯುದೇವರಿಂದ ಸ್ತುತ್ಯನಾಗಿರುವಂತಹ ಪರಮಾತ್ಮ ಆ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಎಲ್ಲ ಜೀವರ ಒಳಗೆ ಇದ್ದು ಆ ಜೀವರನ್ನು ಪವಿತ್ರ ಮಾಡುತ್ತಾ ಅವರ ಚಿದ್ದೇಹದೊಳಗೂ ಇದ್ದಾನೆ, ಸ್ವರೂಪ ಶರೀರದಲ್ಲೂ ಇದ್ದಾನೆ, ಪ್ರಾಕೃತ ಶರೀರದಲ್ಲೂ ಇದ್ದಾನೆ. ಇಂದ್ರಿಯಾಭಿಮಾನಿಯ ದೇವತೆಗಳ ಅಂತರ್ಗತನಾಗಿದ್ದು ಎಲ್ಲ ಕರ್ಮಗಳನ್ನು ಮಾಡಿಸ್ತಾ ಇದ್ದಾನೆ. ನೋಡ್ರಿ ಅವನ ಮಹಿಮೆ ಎಷ್ಟಿದೆ. ಅತಿಥಿ ಎನಿಸುವ ಅನ್ನಮಯ ಭಾರತಿ ರಮಣನೊಳು ಪ್ರಾಣಮಯ ಪ್ರಾಕೃತ ವಿಷಯ ಚಿಂತನೆಯ ಮಾಡಿಸುವನು ಮನೋಮಯನು. ಯತನ ವಿಜ್ಞಾನಮಯ ಬರಲದ ಜತನ ಮಾಡಿಸಿ ಆತ್ಮಜಾಯ ಸುತರ ಸಂಗತಿ ಸುಖವನೇವ ಆನಂದಮಯ ನೆನೆಸೆ. ಅನ್ನಮಯ ಎಲ್ಲ ಪ್ರಾಣಿಗಳಿಗೆ ಜೀವಾಧಾರನಾಗಿರುವಂತಹ ಅನಿರುದ್ಧ ನಾಮಕ ಪರಮಾತ್ಮನೇ ಅನ್ನಮಯನಾಗಿದ್ದಾನೆ. ಅತಿಥಿ ಎನಿಸುವ ವೇದ ಶ್ರುತಿಗಳಲ್ಲಿ ಬಂದಿದೆ. ಅತಿಥಿ ಲೋಕ ವಿಲಕ್ಷಣನಾಗಿರುವಂತಹ ಅನ್ ಬಹು ಅನ್ನ ಭೋಜನ ಉಳ್ಳವನಾದ್ದರಿಂದ ಪರಮಾತ್ಮನಿಗೆ ಅತಿಥಿ ಅನ್ನಮಯ ಅಂತ ಕರೆಸಿಕೊಳ್ತಾನವನು. ಭಾರತೀ ರಮಣನೊಳಗಿದ್ದು ಭಾರತೀಪತಿಯಾಗಿರುವಂತಹ ವಾಯುದೇವರ ಜೊತೆಗಿದ್ದು ವಾಯುದೇವರಿಂದ ವಾಯುದೇವರಲ್ಲಿದ್ದು ಪ್ರಾಣಮಯ ರೂಪದಿಂದ ಇದ್ದು ಮತ್ತು ಮನೋಮಯ ಸರ್ವವನ್ನು ತಿಳಿಯೋ ರೂಪನಾದುದರಿಂದ ಮನೋಮಯನಾಗಿದ್ದಾನೆ. ಪ್ರಾಕೃತ ವಿಷಯ ಚಿಂತನೆಯನ್ನು ಮಾಡಿಸ್ತಾನೆ. ಧನ, ಕನಕ, ಭೂಮಿ ಇತ್ಯಾದಿ ಪ್ರಕೃತಿ ಸಂಬಂಧವಾಗಿರುವಂಥ ವಿಷಯಗಳನ್ನು ಚಿಂತನೆ ಮಾಡಿಸ್ತಾನೆ ಮನೋಮಯ ರೂಪ ಪರಮಾತ್ಮ. ಈ ವಿಷಯಗಳು ಯತನ ಬರಲದ ಈ ವಿಷಯಗಳ ಚಿಂತನಾದಿ ಚಿಂತನೆ ಬಂದರೆ ಬಂದರೆ ಅದನ್ನು ವಿಜ್ಞಾನಮಯ ಜ್ಞಾನಸ್ವರೂಪನಾಗಿರುವಂತಹ ವಿಜ್ಞಾನಮಯನಾಗಿರುವಂತಹ ಪರಮಾತ್ಮ ಇಂತಹ ವಿಷಯಾದಿಗಳ ಜ್ಞಾನವನ್ನು ಕೊಟ್ಟು ರಕ್ಷಕನಾಗಿ ನಮ್ಮನ್ನು ಸಂತೋಷಗೊಳಿಸ್ತಾನೆ. ಜಾಯ ಅಂದರೆ ಹೆಂಡತಿ, ಸುತ್ತರು ಮಕ್ಕಳು ಸಂಘದಿಂದ ಒಳ್ಳೆಯ ಆನಂದವನ್ನು ಪತ್ನಿ ಪುತ್ರರಿಂದ ಕೊಟ್ಟು ಕೊಟ್ಟು ಸಂತೋಷಪಡಿಸ್ತಾನೆ. ಆನಂದಮಯ ಆನಂದವನ್ನು ಕೊಡ್ತಾನೆ. ಆದ್ದರಿಂದ ಅವನಿಗೆ ಆನಂದಮಯ ಅಂತ ಕರೀತಾರೆ. ಹೀಗೆ ಅನುದಿನ ಚಿಂತಿಸಲು ಈ ರೀತಿಯಾಗಿ ಆ ಪರಮಾತ್ಮನ ಮಹಿಮೆಯನ್ನು ಚಿಂತನೆ ಮಾಡು. ಆಗ ವಿಷಯಾದಿಗಳಿಂದ ದೂರ ಮಾಡಿ ದೇಹದಲ್ಲಿ ಇರುವಂಥ ಅಹಂ ಮಮ ಮಮತಾದಿಗಳನ್ನು ದೂರ ಮಾಡ್ತಾನೆ. ದೂರ ಮಾಡಿ ನಮ್ಮನ್ನು ರಕ್ಷಣೆ ಮಾಡ್ತಾನೆ ಪರಮಾತ್ಮ. ಆದ್ದರಿಂದ ಸರಿಯಾಗಿ ತಿಳ್ಕೊ. ವಾಯುದೇವರಲ್ಲಿ ಪ್ರಾಣಮಯ ರೂಪದಿಂದ ಇದ್ದಾನೆ, ಎತ್ತರದಲ್ಲಿ ವಿಜ್ಞಾನ ರೂಪದಿಂದ ಇದ್ದಾನೆ. ಈ ರೀತಿಯಾಗಿ ಬಂದು ಹೇಳ್ತಾ ಇದ್ದಾರೆ. ಪರಮಾತ್ಮ ಅವನಿಗೆ ಹಂಸ ಅಂತ ಕರೀತಾರೆ, ಯಾಕೆಂದರೆ ದೋಷ ದೂರನಾಗಿದ್ದಾನೆ. ಅವನಿಗೆ ಶುಚಿಷತ್ ಅಂತ ಕರೀತಾ ಇದ್ದಾರೆ. ವಾಯುದೇವರಲ್ಲಿರ್ತಾನೆ, ಉತ್ತಮ ಸುಖ ಸ್ವರೂಪನಾದುದರಿಂದ ಅವನಿಗೆ ವಸು ಅಂತ ಹೇಳಿ ಕರೀತಾರೆ. ಹೀಗೆ ಸರ್ವೇಂದ್ರಿಯಗಳಲ್ಲಿ ಇದ್ದು ಆ ಇಂದ್ರಿಯಾಂತರ್ಗತ ದೇವತೆಗಳ ಅಂತರ್ಗತನಾಗಿ ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತನಾಗಿ ಪರಮಾತ್ಮ ಎಲ್ಲ ಕರ್ಮಗಳನ್ನು ಮಾಡಿಸ್ತಾ ಇದ್ದಾನೆ. ಅದನ್ನು ಸರಿಯಾಗಿ ತಿಳ್ಕೊ. ತಿಳ್ಕೊಂಡು ಪ್ರತಿ ಈ ಭಕ್ತಾಪರಾಧ ಸಹಿಷ್ಣು ಸಂಧಿಯಲ್ಲಿ ಬಂದಿದೆ, ತಿಳ್ಕೊಂಡು ಆ ಪರಮಾತ್ಮನ ಆ ರೂಪವನ್ನು ಚಿಂತನೆ ಮಾಡುತ್ತಾ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡುತ್ತಾ, ಅನ್ನಮಯನು ಅವನೇ, ಪ್ರಾಣಮಯನು ಅವನೇ, ಮನೋಮಯನು ಅವನೇ, ವಿಜ್ಞಾನಮಯನು ಅವನೇ, ಸರ್ವೂ ಅವನೇ ಆಗಿದ್ದಾನೆ. ಇದ್ದು ನಮಗೆ ಅನುಕೂಲವನ್ನು ಮಾಡ್ತಾ ಇದ್ದಾನೆ, ನಮ್ಮ ಜೀವಾಧಾರನಾಗಿದ್ದಾನೆ. ಅಂತಹ ಪರಮಾತ್ಮನನ್ನು ಸ್ಮರಣೆ ಮಾಡು. ಆಗ ಭಕ್ತಾಪರಾಧ ಸಹಿಷ್ಣು ಸಂಧಿಯಲ್ಲಿ ಬಂದು ಆಗ ಪರಮಾತ್ಮ ನಿನಗೆ ಅನುಗ್ರಹ ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದರ ವಿವರಣೆ ನಾಳೆ ನೋಡೋಣ.
ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ Harikathamrutsar ಪಠಿಸುವ.